ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಹಿನ್ನೆಲೆಯಲ್ಲಿ ಇಂದು ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿ ಕೃಷಿ ನಡಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥದ್ದು. ಈಗಾಗಲೇ ಕೃಷಿ ನಡಿಗೆ ಕಾರ್ಯಕ್ರಮಕ್ಕೆ ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು ಕೂಡ ಚಾಲನೆಯನ್ನು ಕೂಡ ನೀಡಿದರು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ agricultural commissioner YS Patil sir ಅವರು ನಮ್ಮೊಂದಿಗಿದ್ದಾರೆ. ಅವರನ್ನೇ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ರೈತ ಅಂತ ಹೇಳಿದ್ರೆ ದೇಶದ ಬೆನ್ನೆಲುಬು. ಈ ನಿಟ್ಟಿನಲ್ಲಿ ಸರ್ಕಾರ ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥದ್ದು. ಇದೇ ಫೆಬ್ರವರಿ 6, 7, 8 3 ದಿನಗಳ ಕಾಲ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ. ಇವತ್ತು AgriWalk ಕೃಷಿ ನಡಿಗೆ ಕಾರ್ಯಕ್ರಮದಲ್ಲಿ ನೀವು ಕೂಡ ಭಾಗಿಯಾಗಿದ್ದೀರಿ. ಏನ್ ಹೇಳಲಿಕ್ಕೆ ಬಯಸ್ತೀರಿ ಈ ಸಂದರ್ಭದಲ್ಲಿ?
ಈ ಸಂದರ್ಭದಲ್ಲಿ ನಾವು ಅಂದರೆ ಇದು 7ನೇ ಆವೃತ್ತಿ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನು ನಾವು ಮೊದಲು ಸಿರಿಧಾನ್ಯ ಮತ್ತು ಸಾವಯವ ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಈ ಮೊದಲು ಮಾಡಿದ್ವಿ. ಈ ಬಾರಿ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಕೃಷಿ ಸಚಿವರ ನಿರ್ದೇಶನದ ಮೇರೆಗೆ ಉತ್ಪಾದನೋತ್ತರ ಕೃಷಿ ಎಂಬ ಹೊಸ ಆಯಾಮದೊಂದಿಗೆ ಈ ಸಲ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಇಷ್ಟೇ, ಈ 80ರ ದಶಕದಲ್ಲಿ ಅಂದರೆ 1980ರಿಂದ 90ರಲ್ಲಿ ನಮ್ಮ ಉತ್ಪಾದನೆ 60 ಲಕ್ಷ ಮೆಟ್ರಿಕ್ ಟನ್ ಮಾತ್ರ ಇತ್ತು. ಈಗ ಸುಮಾರು 140ರಿಂದ 160 ಲಕ್ಷ ಮೆಟ್ರಿಕ್ ಟನ್ವರೆಗೆ ರಾಜ್ಯ ಕೃಷಿಯ ಆಹಾರ ಉತ್ಪಾದನೆಯನ್ನು ಮಾಡ್ತಾಯಿದ್ದೀವಿ. ಹೀಗಾಗಿ ಈ ಮೊದಲು ನಾವು ನಮ್ಮ ರಾಜ್ಯ ಮತ್ತು ದೇಶ ಆಹಾರಕ್ಕಾಗಿ ಪರಾವಲಂಬಿಯಾಗಿದ್ವಿ. ಈಗ ನಾವು ಸ್ವಾವಲಂಬಿ ಆಗೋದಷ್ಟೇ ಅಲ್ಲದೆ ಪರದೇಶಕ್ಕೆ ರಫ್ತು ಮಾಡುವಂಥದ್ದನ್ನು ಮಾಡ್ತಾಯಿದ್ದೀವಿ. ತಮಗೆಲ್ಲ ಗೊತ್ತಿದೆ, ರೈತರು ಪ್ರತಿ ಸಲ ಅವ್ರಿಗೆ ಬೇಕಾಗಿದ್ದು ಸರಿಯಾದ ಬೆಲೆ ಬೇಕು. ಅದಕ್ಕಾಗಿ ಆ ಬೆಲೆ, ಸರಿಯಾದ ಬೆಲೆ ಸಿಗಬೇಕಾದ್ರೆ ರೈತರು ಸ್ವತಃ ರೈತರೇ ಉದ್ಯಮಿಗಳಾಗಬೇಕು ಅನ್ನೋದು ಈ ಅಂತಾರಾಷ್ಟ್ರೀಯ ಮೇಳದ ಮುಖ್ಯ ಉದ್ದೇಶವಾಗಿರೋದ್ರಿಂದ ಈ ಸಲ ನಾವು 3 ಆಯಾಮದಲ್ಲಿ ಅದನ್ನು ಮಾಡ್ತಾಯಿದ್ದೀವಿ. ಒಂದನೇ ಆಯಾಮ ಅಂದರೆ ಪ್ರೊಸೆಸಿಂಗ್ ಆ್ಯಂಡ್ ವ್ಯಾಲ್ಯೂ ಎಡಿಷನ್ ಅಂತ, ಅದರ ಅರ್ಥ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ. ಎರಡನೇದು ಕೃಷಿ ಪರಿಸರ ವಿಜ್ಞಾನ. ಮೂರನೇ ಆಯಾಮ ಬ್ರ್ಯಾಂಡಿಂಗ್, ಪ್ಯಾಕೇಜಿಂಗ್ ಮತ್ತು ಕ್ರೆಡಿಟ್ ಸೇವೆ ಒದಗಿಸೋದು. ಇದರ ಅರ್ಥ ಏನಂದರೆ, ಉತ್ಪಾದನೆ ಆದ ನಂತರ ಭಾಳಷ್ಟು ರೈತರಿಗೆ ಬೆಳೆದಂಥ ಬೆಳೆಗಳು ಭಾಳಷ್ಟು ಲಾಸ್ ಆಗ್ತಾಯಿದೆ, ಉತ್ಪಾದನೋತ್ತರವಾಗಿ ಲಾಸ್ ಆಗ್ತದೆ. ಅದು ಲಾಸ್ ಆಗ್ದಂಗೆ ಮಾಡೋದು. ಆಮೇಲೆ ಈ ಮಿಡಲ್ ಮ್ಯಾನ್, ಮಧ್ಯವರ್ತಿಗಳೇ ಇದರ ಲಾಭ ಹೆಚ್ಚು ಪಡ್ಕೋತಾ ಇದ್ದಾರೆ. ಅದನ್ನು ತಡೆದು ರೈತರೇ ಅಥವಾ FPOಗಳು, SHGಗಳು ತಮ್ಮ ಬ್ರ್ಯಾಂಡನ್ನು FPOಗಳು ಏನು ಮಾಡ್ಬೋದು ಅಂದರೆ ಪ್ಯಾಕೇಜಿಂಗ್ ಹೇಗೆ ಮಾಡಬೇಕು, ಬ್ರ್ಯಾಂಡಿಂಗ್ ಹೇಗೆ ಮಾಡಬೇಕು ಅನ್ನೋದು ನಾವು ಈ ಮೇಳದಲ್ಲಿ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಕೊಡೋದು ಪ್ಲ್ಯಾನ್ ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ಈಗೆಲ್ಲ ತಮಗೆ ಗೊತ್ತಿದೆ, ಕೃಷಿ ಪರಿಸರ ವಿಜ್ಞಾನ ಅಂತ ಏನು ಕನ್ಸೆಪ್ಟ್ ಮಾಡ್ತಾಯಿದ್ದೀವಿ. ಇದು ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗ ಮಾಡೋದು, ಕೀಟನಾಶಕಗಳನ್ನು ಉಪಯೋಗ ಮಾಡೋದು ಮಾಡ್ತಾಯಿದ್ದೀವಿ. ಇದನ್ನು ನಾವು ಕಡಿಮೆ ಮಾಡೋದು ನಮ್ಮ ಉದ್ದೇಶ. ಹೀಗಾಗಿ ಇದನ್ನು ಕಡಿಮೆ ಮಾಡೋದರೊಂದಿಗೆ ಮಣ್ಣಿನ ಫಲವತ್ತತೆ, ಮಣ್ಣಿನಲ್ಲಿ ಇಂಗಾಲದ ಪ್ರಮಾಣವನ್ನು ಹೆಚ್ಚು ಮಾಡಬೇಕನ್ನೋ ಉದ್ದೇಶದಿಂದ ದೇಶಿ ತಳಿಗಳ ಕುರಿತನೂ ನಾವು ಹೆಚ್ಚಿನ ಅರಿವು ಮೂಡಿಸೋದು ಉದ್ದೇಶ ಇದೆ. ಆಮೇಲೆ ಬಂದಂಥ ರೈತರಿಗೆ ಹೆಚ್ಚಿನ ಮಾಹಿತಿಯನ್ನು ರೈತ ಯುವಕರಿಗೆ ರೈತರಲ್ಲಿ ಯಾವ್ಯಾವ ಬೆಳೆ ಇರ್ತವೆ, ಯಾವ ರೀತಿಯಲ್ಲಿ ಬೆಳೆ ಮಾಡ್ತಾರೆ, ಇದನ್ನೆಲ್ಲ ತಿಳಿಸ್ಕೊಡ್ತೀವಿ. ಅಷ್ಟಲ್ಲದೆ ರೈತರಿಗೆಲ್ಲ ನಾವು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೀವಿ.
ಎಸ್, ಓಕೆ ಸರ್. ಇನ್ನು ಕೃಷಿ ಅಂದ ಕೂಡಲೇ ಎಲ್ಲರೂ ಅಲ್ಲ, ಕೆಲವೊಂದು ಯುವಕರು ಹಿಂದೇಟು ಹಾಕ್ತಾರೆ. ಈ ನಿಟ್ಟಿನಲ್ಲಿ ಯುವಕರನ್ನ ಕೃಷಿಯತ್ತ ಸೆಳಿಲಿಕ್ಕೆ ಸರ್ಕಾರ ಏನೆಲ್ಲ ಯೋಜನೆಗಳನ್ನ ಹಾಕೊಂಡಿರುವಂಥದ್ದು?
ಇದರಲ್ಲಿ ತಾವು ಕೇಳಿದ್ದು ಪ್ರಶ್ನೆ ಅತ್ಯಂತ ಸೂಕ್ತವಾಗಿದೆ. ಯಾಕಂದರೆ ಕೃಷಿಯಿಂದ ಆಚೆ ಓಡೋದೇ ಹೆಚ್ಚು. ಜಮೀನಿರ್ತದೆ, ಅವರು ಬೇಡ ಕೃಷಿ ಮಾಡೋದ್ರಿಂದ ನಮಗೇನೂ ಲಾಭ ಇಲ್ಲ ಅನ್ನೋದು ಎಲ್ಲರ ತಲೆಯಲ್ಲಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನೀವು ಕೋವಿಡ್ ನಂತರದ ಸಮಯವನ್ನು ಗಮನಿಸಿದರೆ ಭಾಳಷ್ಟು ಈ IT ಕಂಪ್ನಿಗಳಲ್ಲಿದ್ದವರೆಲ್ಲ ಮತ್ತೆ ತಮ್ಮ ಹಳ್ಳಿಯತ್ತ ಮುಖ ಮಾಡಿದ್ದಾರೆ. ಇದರಲ್ಲಿ ಕೃಷಿಯಲ್ಲಿ ನೀವು ಯಶಸ್ವಿ ಆಗಬೇಕಾದ್ರೆ ಒಂದೇ ಬೆಳೆಯನ್ನು ಬೆಳೆದರೆ ಯಾವುದೇ ಕಾರಣಕ್ಕೂ ಯಶಸ್ವಿ ಆಗೋದಿಲ್ಲ. ಅದಕ್ಕಾಗಿ ನಾವು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೋಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ರೈತ ಸಮೃದ್ಧಿ ಯೋಜನೆಯನ್ನು ಜಾರಿಗೆ ಬಂದಿದೆ. ಅದೇ ಅಲ್ಲದೆ ಹೊಸಬರಿಗೆ ಅವಕಾಶ ಕೊಡಬೇಕು ಅಂಥೇಳಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಆಹಾರ ಕಿರು ಆಹಾರ ಸಂಗ್ರಹಣೆ ಅಥವಾ PMFME ಅಂತ ಏನಂತಾರೆ ಆ ಯೋಜನೆಯನ್ನು ಜಾರಿಗೆ ತಂದೇವಿ. ಅಷ್ಟೇ ಅಲ್ಲದೆ ಈ ಎನಿಮಲ್ ಕಾಂಪೊನೆಂಟ್ ಏನಿದೆ, ಈ ಪಶು ಕಂಪಲ್ಸರಿ ಅದರಲ್ಲಿ ಇರಲೇಬೇಕು. ಇದು ಎಲ್ಲರನ್ನೂ ಒಟ್ಟಿಗೆ ಸೇರಿ ಮಾಡಿದಲ್ಲಿ ಯಾವುದೇ ಕಾರಣಕ್ಕೂ ರೈತ ಲಾಸ್ ಆಗೋದಿಲ್ಲ. ಈಗಾಗಲೇ ಸಾಕಷ್ಟು ರಾಜ್ಯದಲ್ಲೇ ಬೇಕಾದಷ್ಟು ಎಕ್ಸಾಂಪಲ್ಗಳಿದಾವೆ. ಇದರಿಂದ ಲಾಭ ಗಳಿಸಿ ಇಂಡಿಪೆಂಡೆಂಟ್ ಸ್ವಾವಲಂಬಿಯಾಗಿ ಮತ್ತೊಬ್ಬರಿಗೆ 100-150 ಜನಕ್ಕೆ ಕೆಲಸ ಕೊಟ್ಟಂಥ ರೈತರುಗಳು ಸಾಕಷ್ಟು ನಮ್ಮ ರಾಜ್ಯದಲ್ಲಿದ್ದಾರೆ.
ಎಸ್, ಓಕೆ. ಇನ್ನು ಟೆಕ್ನಾಲಜಿ ಮುಂದುವರಿದಂತಹ ಸಂದರ್ಭದಲ್ಲಿ ಆಧುನಿಕ ಯುಗದಲ್ಲಿ ಕೃಷಿ ಚಟುವಟಿಕೆಗಳು ಎಷ್ಟು ಮಹತ್ತರ ಪಾತ್ರ ವಹಿಸುತ್ತೆ ಅನ್ನುವಂಥದ್ದು ರಾಜ್ಯ, ದೇಶ ಇದನ್ನೆಲ್ಲದೂ ಕೂಡ ಮನಗಂಡಾಗೆ.
ಈ ಟೆಕ್ನಾಲಜಿ ಎಷ್ಟೇ ಮುಂದುವರೆದರೂ ಸಹಿತ ಯಾವುದೇ ವ್ಯಕ್ತಿ ಬದುಕಬೇಕಾದ್ರೆ ಅವನಿಗೆ ಅತ್ಯಂತ ಮಹತ್ವವಾದ್ದು ಆಹಾರ. ಆಹಾರ ಉತ್ಪಾದನೆಯಲ್ಲಿ ನಾವು ಸ್ವಾವಲಂಬನೆ ಸಾಧಿಸಿದರೆ ಮಾತ್ರ ನಾವು ಹೆಚ್ಚೆಚ್ಚು ಬೇರೆ ಬೇರೆ ಇದರಲ್ಲಿ ಬೆಳವಣಿಗೆ ಸಾಧ್ಯ. ಮೂಲ ನಮಗೆ ಕೃಷಿ. ನಮ್ಮ ದೇಶ ಅದರಲ್ಲೂ 55%ಗಿಂತ ಹೆಚ್ಚು ಜನರು, ಅಂದರೆ 60%ದಷ್ಟು ಇನ್ನೂ ಸಹಿತ ಕೃಷಿ ಅವಲಂಬಿತರೇ ಇದ್ದಾರೆ. ಇದರಲ್ಲಿ ನಾವು ಟೆಕ್ನಾಲಜಿ ಡೆವಲಪ್ ಆಗಬಾರ್ದು ಅನ್ನೋದು ನಮ್ಮದು ಯಾರ್ದು ಉದ್ದೇಶ ಅಲ್ಲ. ಟೆಕ್ನಾಲಜಿ ಡೆವಲಪ್ ಆಗಬೇಕು. ಆ ಟೆಕ್ನಾಲಜಿಗಳನ್ನೆಲ್ಲ ನಾವು ಕೃಷಿಯಲ್ಲಿ ಉಪಯೋಗ ಮಾಡಬೇಕು. ಅದನ್ನು ನಾವು ಹೆಚ್ಚೆಚ್ಚು ಕೃಷಿಯಲ್ಲಿ ಉಪಯೋಗ ಮಾಡಿ ಸರಿಯಾದ ಸಮಯಕ್ಕೆ ಕೃಷಿಕರಿಗೆ ನಾವು ಮಾಹಿತಿ ಒದಗಿಸುವಂಥದ್ದು ಉದ್ದೇಶ ಇದೆ. ಹೀಗಾಗಿ ನಾವು ತಂತ್ರಜ್ಞಾನವನ್ನು ಕೃಷಿಯಲ್ಲಿ ಅಳವಡಿಸುವುದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಕೃಷಿ ಇಲಾಖೆ ಮಾಡ್ತಾ ಇದೆ.
ಎಸ್, ಓಕೆ. ಇನ್ನು ಕೊನೆಯದಾಗಿ ಇದೇ ಫೆಬ್ರವರಿ 6, 7, 8 3 ದಿನ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ನಡೆಯುವಂಥದ್ದು. ರಾಜ್ಯದ ರೈತರಿಗೆ, ಯುವಕರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ ಕೊನೆಯದಾಗಿ?
ಈ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಏನು ಕೃಷಿ ಇಲಾಖೆ ಹಮ್ಮಿಕೊಂಡಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವರು, ಇವರದ್ದೆಲ್ಲ ಮುಖ್ಯ ಉದ್ದೇಶ ಏನಿದೆ ಅಂದರೆ ಹೆಚ್ಚೆಚ್ಚು ರೈತರು, ತಾವು ಹೇಳಿದಂಗೆ ರೈತರು ಉದ್ಯಮಿಗಳಾಗಿ ಪರಿವರ್ತನೆ ಆಗೋಕ್ಕೆ ಏನೇನು ಸಾಧ್ಯತೆಗಳಿದ್ದಾವೆ ಅದನ್ನೆಲ್ಲ ತಿಳಿದುಕೊಳ್ಳೋಕ್ಕೆ ರಾಜ್ಯಾದ್ಯಂತಿರುವ ಎಲ್ಲ ಯುವ ರೈತರು, ನಾಗರಿಕರು ಬಂದು ಇದನ್ನು ನೋಡಿ ತಿಳ್ಕೊಳ್ಬೇಕು ಮತ್ತು ಅಳವಡಿಸ್ಕೊಳ್ಬೇಕು. ಎರಡನೇದ್ದು, ನಮ್ಮ ಎಲ್ಲರ ನಾಗರಿಕರ, ಬೆಂಗಳೂರಲ್ಲಿರೋ ನಾಗರಿಕರ ಕರ್ತವ್ಯ ಏನಂದರೆ ರೈತ ಉಳಿದರೆ ಮಾತ್ರ ನಾಡು ಉಳಿದೀತು. ಹೀಗಾಗಿ ರೈತರಿಗೆ ಪ್ರೋತ್ಸಾಹಿಸೋದಕ್ಕಾಗಿ ಎಲ್ಲ ನಾಗರಿಕರು ಬಂದು ಅಂತಾರಾಷ್ಟ್ರೀಯ ಮೇಳದಲ್ಲಿ ಭಾಗವಹಿಸಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಧನ್ಯವಾದಗಳು sir. Thank you sir.
Thank you.
ಇದಿಷ್ಟು ಅಗ್ರಿಕಲ್ಚರ್ ಕಮಿಷನರ್ ಆದಂತಹ YS Patil ಅವರ ಮಾಹಿತಿಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ಯಾರಾಗ್ತಾರೆ MLA ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.